ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕಾರಣ ಪ್ರಸನ್ನ ಅವರ REAL FACE ಏನು, ಬ್ಲ್ಯಾಕ್ ರೋಸೇ ಪ್ರಸನ್ನ ಅನ್ನೋ ವಿಷಯನ ಮನೆಯವ್ರು ಎಲ್ಲರ ಮುಂದೆ ತೆರೆದಿಡ್ತಿದ್ದಾರೆ. ಆದರೆ ಇಲ್ಲಿ ನಿಜವಾಗ್ಲೂ ಅರುಂಧತಿ ಬೆಚ್ಚಿ ಬೀಳಬೇಕಾಗಿದೆ. ಯಾಕಂದರೆ ಅವರ ತಮ್ಮ ಅಂತಕ್ಕಂಥ ಸತ್ಯ ಕೂಡ ಕರ್ಣಂಗೆ ಎಲ್ಲಿ ಗೊತ್ತಾಗೋಯ್ತೇನೋ ಅಂತ ಹೇಳಿ ಇಲ್ಲಿ ಅರುಂಧತಿ ಹೆದರುತ್ತಿದ್ದಾರೆ. ಇದರ ನಡುವೆ ಪ್ರಸನ್ನ ಮುಂದೆ ಅರುಂಧತಿ ನಾಟಕ ಮಾಡ್ತಿದ್ದಾಗೆ ನಾಟಕಕ್ಕೆ ತೆರೆ ಎಳೆಯುವುದಕ್ಕೆ ಸಾಹಿತ್ಯ ಎಂಟ್ರಿ ಕೊಟ್ಟಿದ್ದಾಳೆ. ಹಾಗಾದರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪ್ರಸನ್ನ ಅವರು ಕರ್ಣನ ನಾನು ಸಾಯಿಸ್ಬಿಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೆ, ಹೆದರು ಬೆದರುಕೊಂಡಿದ್ದೆ, ಇಲ್ಲಿ ಎದ್ನೋ ಬಿದ್ನೋ ಅಂತ ಹೇಳಿ ಮನೆಗೆ ಓಡ್ ಬಂದ್ಬಿಡ್ತಾರೆ. ಮನೆಗೆ ಬರೋಕ್ಕೂ ಮುನ್ನಾನೇ ಆಲ್ರೆಡಿ ಭರತ್ ಎಲ್ಲರನ್ನ ಕೂಡ ಒಂದು ರೂಮಿಗೆ ಸೇರಿಸಿದ್ದಾನೆ. ಪಾಪಮ್ಮಜ್ಜಿ ಸಮೇತವಾಗಿ ಅರುಂಧತಿ ಸಮೇತವಾಗಿ ಎಲ್ಲರೂ ಕೂಡ ಒಂದು ರೂಮಿಗೆ ಬಂದು ಸೇರ್ಕೊಂಡಿದ್ದಾರೆ. ನೋಡಿ, ನಿಮ್ಗೆಲ್ರಿಗೂ ಕೂಡ ಇವತ್ತು ಒಂದು ವಿಷಯ ಗೊತ್ತಾಗುತ್ತೆ. ವಿಷಯ ಗೊತ್ತಾದರೆ ನಿಮಗೆ ಶಾಕ್ ಆಗ್ಬೋದು, ಆದರೆ ದಯವಿಟ್ಟು ನನ್ನ ಮಾತನ್ನ ಕೇಳಿ. ಈಗ ಪ್ರಸನ್ನ ಮಾವ ಬರ್ತಾರೆ. ಅವ್ರು ಎಷ್ಟು ಕಿರ್ಚಾಡಿ ಕೂಗಾಡಿ ಯಾರನ್ನೇ ಕರೆದ್ರೂ ಕೂಡ ಯಾರೂ ಹೋಗಬಾರ್ದು. ಯಾಕಂದರೆ ನೀವೆಲ್ಲರೂ ಇವತ್ತು ಒಂದು ಮಹತ್ತರ ಘಟನೆಗೆ ಸಾಕ್ಷಿ ಆಗ್ತಾ ಇದ್ದೀರಾ. ದಯವಿಟ್ಟು ನನ್ನ ಮಾತನ್ನ ಕೇಳಿ. ಇದನ್ನು ಅಣ್ಣ ಹೇಳಿರೋದು, ಅಣ್ಣ ಏನೋ ಮಾಡೋಕೆ ಹೊರಟಿದ್ದಾನೆ, ಏನೋ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದಾನೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಪ್ರಸನ್ನ ಬಂದಿದ್ದೆ ಇಲ್ಲಿ ಅರುಂಧತಿ ಅಕ್ಕ ಅವರೇ, ಹಾಗೆ ರಾಜೇಂದ್ರ ಪ್ರಸಾದ್ ಭಾವ, ವನಜ, ಸಿಂಚು ಎಲ್ಲ ಎಲ್ಲಿದ್ದೀರಾ, ಸಾಹಿತ್ಯ ಎಲ್ಲಿದ್ದೀರಾ ಅಂತ ಕೂಗ್ತಿದ್ದಾರೆ. ಯಾರೂ ಕೂಡ ಏನೂ ಹೇಳ್ತಿಲ್ಲ. ಇನ್ನೇನು ಮಾಡೋದು ಅಂತ ಅಂದ್ಕೊಂಡಿದ್ದೆ. ರಾಜೇಂದ್ರ ಪ್ರಸಾದ್ ಅವ್ರನ್ನ ಹುಡ್ಕೊಂಡು ಅವರ ರೂಮಿಗೆ ಹೋಗ್ಬಿಡ್ತಾರೆ ಪ್ರಸನ್ನ. ಭಾವ ಭಾವ ಅಂತ ಅಂದ್ಕೊಂಡಿದ್ದೆ, ಹೋಗಿದ್ದೆ ಅಲ್ಲಿ ಕರ್ಣ ಎಂಟ್ರಿ ಕೊಡ್ತಿದ್ದಾರೆ. ಕರ್ಣ ದೆವ್ವ ಅಂತ ಅನ್ಕೊಂಡಿದ್ದೆ. ಪ್ರಸನ್ನ ನಿಜವಾಗ್ಲೂ ಭಯ ಪಡ್ಕೋತಿದ್ದಾರೆ. ಏನು ಪ್ರಸನ್ನ ಮಾವ ಏನು ಮಾಡ್ತಿದ್ರಾ ಇಲ್ಲಿ, ಏನು ನನ್ನನ್ನು ಸಾಯಿಸಿರೋದ್ರ ಬಗ್ಗೆ ಹೇಳಬೇಕು ಅಂದ್ಕೊಂಡಿದ್ರ, ಹಾಗೆ ಹೀಗೆ ಅಂತಂದರೆ ಹೆದ್ರೋಗ್ಬಿಡ್ತಾರೆ. ಅದರಲ್ಲೂ ಇಲ್ಲಿ ಕರ್ಣ ನಗ್ತಿದ್ದಾರೆ ನಗ್ತಿದ್ದಾರೆ, ಎಷ್ಟು ಮಟ್ಟಿಗೆ ಕೇಕೆ ಹಾಕಿ ನಗ್ತಿದ್ದಾರೆ ಅಂದರೆ ನಿಜವಾಗ್ಲೂ ದೆವ್ವನೇ ಅಂತ ಅಂದ್ಕೊಂಡು ಬಿಡಬೇಕು. ಪ್ರಸನ್ನ ದೆವ್ವ ಅಂತ ಅಂದ್ಕೊಂಡಿದ್ದೆ, ಅವರು ಭಯ ಪಡ್ತಿರೋದು, ಹೆದ್ರುಕೊಂಡಿದ್ದೆ. ಆ ಕಬೋರ್ಡ್ ಹತ್ರ ಹೋಗ್ತಾರೆ, ಕರೆಂಟ್ ಆಫ್ ಆಗತ್ತೆ, ಆನ್ ಆಗತ್ತೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆದರೆ ನಡುವೆ ಅಗಸ್ತ್ಯ ಕೂಡ ಎಂಟ್ರಿ ಕೊಡ್ತಿದ್ದಾರೆ. ಇದು ಎಲ್ಲವನ್ನ ಕೂಡ ನೋಡಿದ್ದೆ, ಏನಿದು ಕರ್ಣ ಹೇಗಿಲ್ಲಿ ದೆವ್ವ ಭೂತ ಅಂತ ಹೆದರ್ಕೋತಾರೆ. ಕಬೋರ್ಡನ್ನು ಓಪನ್ ಮಾಡ್ತಾರೆ, ಕಾಣಿಸ್ತಿಲ್ಲ ಕರ್ಣ ಮತ್ತೆ ಅಂತ ಕಬೋರ್ಡ್ ಒಳಗಡೆ ಕರ್ಣ ಹೊತ್ಕೊಂಡ್ಬಿಟ್ಟಿದ್ದಾರೆ. ಕರ್ಣ ಕೇಕೆ ಹಾಕ್ತಿದ್ದಾರೆ, ಇದು ದೆವ್ವ, ಎಲ್ಲಿ ಹೋದರೂ ಇದು ಬಿಡೋದಿಲ್ಲ ನನ್ನನ್ನು ಅಂತ ಅಂದ್ಕೊಂಡಿದ್ದೆ. ಹುಚ್ಚು ಹುಚ್ಚಿನ ಥರ ಆಡ್ತಿದ್ದಾರೆ ಇಲ್ಲಿ ಪ್ರಸನ್ನ ಹುಚ್ಚಿನ ಥರ ಆಡಿದ್ದೆ, ಎದ್ದೋ ಬಿದ್ನೋ ಅಂತ ಹೇಳಿ ಓಡಿ ಕೆಳಗಡೆ ಬರ್ತಾರೆ. ಎಲ್ಲರೂ ಕೂಡ ಮತ್ತೊಮ್ಮೆ ಕೂಗ್ತಿದ್ರೆ, ಇಲ್ಲ ಪಾಪ ತುಂಬ ಕಷ್ಟಪಡ್ತಿದ್ದಾರೆ, ಹೋಗೋಣ ಬನ್ನಿ ಅಂತ ಅರುಂಧತಿ ಹೇಳ್ತಿದ್ರೆ, ಬೇಡ ಅರುಂಧತಿ, ಕರ್ಣ ಏನೋ ಹೇಳಿದಾನೆ ಅಂದರೆ ಏನೋ ಮಾಡೋಕೆ ಹೊರಟಿದ್ದಾನೆ, ಅವನೇನೋ ಮಾಡ್ತಿದ್ದಾನೆ, ಸುಮ್ಮನೆ ಇರು ನೀನು, ಅಂತ ಹೇಳಿ ರಾಜೇಂದ್ರ ಪ್ರಸಾದ್ ಅವರು ತಡೀತಾರೆ. ಕರ್ಣ ಏನು ಮಾಡೋಕೆ ಹೊರಟಿದ್ದಾನೆ, ಈ ಪ್ರಸನ್ನ ಎಲ್ಲಿ ಲಾಕ್ ಆಗಿಬಿಟ್ಟಿದ್ದಾನೆ ಅಂತ ಅನ್ನಿಸ್ತದೆ, ಯಾಕೆ ಈ ರೀತಿ ಒದ್ದಾಡ್ತಿದ್ದಾನೆ, ಏನಾಗ್ತದೆ ಅಂತಾನೆ ಗೊತ್ತಾಗ್ತಿಲ್ವಲ್ಲಪ್ಪ ಅಂತ ಹೇಳಿ ಅರುಂಧತಿ ಪೇಚಾಡ್ತಿದ್ದಾರೆ. ತದನಂತರ ಹೊರಗಡೆ ಪ್ರಸನ್ನ ಬರ್ತಿದ್ದಾಗೆ ಕರ್ಣ ಅಲ್ಲೂ ಕೂಡ ಪ್ರತ್ಯಕ್ಷವಾಗ್ತಾರೆ. ಕರ್ಣ ಪ್ರತ್ಯಕ್ಷವಾಗ್ತಿದ್ದಾಗೆ ಇಲ್ಲಿ ಹೆದ್ರೋಗ್ಬಿಡ್ತಿದ್ದಾರೆ ಪ್ರಸನ್ನ, ನೀನು ಕರ್ಣ ಅಂದಾಗ ಇಲ್ಲಿ ಹೊರಗಡೆ ಬಂದಂಥ ಕರ್ಣ ನಿಜವಾಗ್ಲೂ ಕೂಡ ಹೌದು ನಾನು ಕರ್ಣನೇ ಮಾವ, ಏನಾಗಿದೆ, ಯಾಕೆ ಯಾಕೆ ರೀತಿ ಆಡ್ತಿದ್ರ, ನಾನೇ ಕರ್ಣ ಅಂತ ಹೇಳ್ತಿದ್ರೆ ನೀನು ಸತ್ತಿಲ್ವಾ, ನಾನೇ ಸಾಯಿಸ್ಬಿಟ್ಟಲ್ಲ ನೀನು ಅಂತ ಹೇಳ್ತಿದ್ದಾರೆ. ನಾನು ಹೇಗೆ ಮಾವ ಸಾಯ್ತೀನಿ, ಸುಮ್ಮನೆ ಏನೇನೋ ಮಾತಾಡ್ತಿದ್ರಲ್ಲ ಅಂತ ಹೇಳ್ತಿದ್ದಾಗೆ ಅಗಸ್ತ್ಯ ಕೂಡ ಪ್ರತ್ಯಕ್ಷವಾಗ್ತಾರೆ. ಅಗಸ್ತ್ಯನ ನೋಡಿದೆ ಇನ್ನೂ ಕೂಡ ಗಾಬರಿ ಬೀಳ್ತಿದ್ದಾರೆ. ಪ್ರಸನ್ನ ನೀನು ಹೇಗಿಲ್ಲಿ, ಇಲ್ಲಿ ಯಾಕೆ ಬಂದೆ ನೀನು, ಹಾಗೆ ಹೀಗೆ ಅಂತ. ಫೈನಲಿ ಇಲ್ಲಿ ಕರ್ಣ ಎಲ್ಲರನ್ನ ಕೂಡ ಕರೀತಿದ್ದಾಗೆ ಎಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಎಲ್ಲರನ್ನ ಕೂಡ ನೋಡಿದ್ದೆ ಪ್ರಸನ್ನ ಗಾಬರಿ ಬೀಳ್ತಿದ್ದಾರೆ. ಇಲ್ಲಿ ಕರ್ಣ ಹೇಗೆ ಬರೋಕ್ಕೆ ಸಾಧ್ಯ, ಕರ್ಣ ಹೇಗೆ ಬದುಕು ಬಂದಿದ್ದಾನೆ ಅಂದಾಗ ಏನು ಮಾತಾಡ್ತಿದ್ಯಾ ಪ್ರಸನ್ನ, ನೀನು ಹುಚ್ಚಿನ ಥರ ಆಡ್ತಿದ್ಯಲ್ಲ, ನಿಜವಾಗ್ಲೂ ನನಗೆ ಬರ್ತಿರೋ ಕೋಪಕ್ಕೆ ಕೆನ್ನೆಗೆ ನಾಲ್ಕು ಬಾರಿಸ್ಬಿಡ್ತೀನಿ ಅಂತ ಅನ್ನಿಸ್ತದ. ವನಜ ಗಂಡ ಅನ್ನೋ ಕಾರಣಕ್ಕೆ ಸುಮ್ಮನಿದ್ದೀನಿ, ಏನು ಕರ್ಣ ಸತ್ತ ಅದು ಇದು ಅಂತಿದ್ಯಲ್ಲ ಅಂದಾಗ ಹೌದು ಬಾವ, ನಾನೇ ನನ್ನ ಕೈಯಾರೆ ಕರ್ಣನ ಸಾಯಿಸ್ಬಿಟ್ಟೆ ಅಂತ ಹೇಳಿ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳ್ತಿದ್ರೆ ಎಲ್ಲವನ್ನ ಕೂಡ ನಾನು ಹೇಳ್ತೀನಪ್ಪ, ನೀವು ನನ್ನನ್ನು ಸಾಯಿಸಿಲ್ಲ ಮಾವ, ನಾನು ಬದುಕೇ ಇದ್ದೀನಿ, ನೀವು ನನ್ನ ಸಾಯಿಸೋಕ್ಕೂ ಕೂಡ ಸಾಧ್ಯ ಇಲ್ಲ, ನಿಮಗೆ ಯಾರಿಗೂ ಕೂಡ ಗೊತ್ತಿಲ್ಲ ಪ್ರಸನ್ನ ಮಾವ ಏನು ಎಂತು ಅನ್ನೋದು, ಅದನ್ನು ನಾನು ಹೇಳ್ತೀನಿ ಅಂತ ಹೇಳಿ ಇಲ್ಲಿ ಪ್ರಸನ್ನನ ರೋಡ್ ಕರ್ಕೊಂಡು ಹೋಗಿದ್ದು, ನೆಕ್ಸ್ಟು ಸಮಾಧಿಲಿ ಜೀವಂತವಾಗಿ ಸಮಾಧಿ ಮಾಡಿದ್ದು, ತದನಂತರ ಬ್ಲ್ಯಾಕ್ ರೋಸ್ ಎಂಟ್ರಿ ಕೊಟ್ಟಿದ್ದು, ಬ್ಲ್ಯಾಕ್ ರೋಸ್ ಎಂಟ್ರಿ ಕೊಡ್ತಿದ್ದಾಗೆ ತತ್ತರಿಸಿದ್ದು, ಆಗ ಗನ್ನಲ್ಲಿ ತಗೊಂಡು ಕರ್ಣನ ಅಗಸ್ತ್ಯ ಅಂದ್ಕೊಂಡು ಶೂಟ್ ಮಾಡಿದ್ದು, ಇಲ್ಲಿ ತಾನು ದೆವ್ವದ ಥರ ಹೆದರಿಸಿದ್ದು ಬೆದರಿಸಿದ್ದು ಎಲ್ಲವನ್ನ ಕೂಡ ಇಲ್ಲಿ ಕರ್ಣ ಹೇಳ್ಬಿಡ್ತಾರೆ. ಹಾಗೆ ಅಗಸ್ತ್ಯ ಕೂಡ ಬಂದು ಎಲ್ಲ ಸತ್ಯವನ್ನ ಕೂಡ ಹೇಳ್ತಾರೆ. ಅಗಸ್ತ್ಯ ಯಾರು ಅಂತ ಎಲ್ಲರೂ ಕೂಡ ಕೇಳಿದಾಗ ಅವ್ನು ನನ್ನ ಫ್ರೆಂಡ, ನನಗೆ ಸಾಥ್ ಕೊಟ್ಟ, ಪ್ರಸನ್ನ ಮಾವನ ಮುಖವಾಡನ ತೆರೆದಿಡೋದಕ್ಕೆ ಅಂತ ಹೇಳ್ತಾರೆ. ನಂತರ ಕರ್ಣನ್ಗೆ ಸರಿ ಆಯಿತು ಕರ್ಣ, ನನ್ನ ಕೆಲಸ ಬಂದಿದ್ದು ಮುಗೀತು, ನಾನಿನ್ನು ಹೊರಡ್ತೀನಿ, ಒಳ್ಳೇದಾಗಲಿ ನಿನಗೆ ಅಂತ ಹೇಳಿ ಅಗಸ್ತ್ಯ ಎಕ್ಸಿಟ್ ಆಗ್ತಿದ್ದಾರೆ. ತದನಂತರ ಇಲ್ಲಿ ಪ್ರಸನ್ನ ನಾನು ಲಾಕ್ ಆದೆ ಅಂತ ಗೊತ್ತಾಗುತ್ತೆ. ಅರುಂಧತಿ ಕೂಡ ನಮ್ಮ ಪ್ಲಾನ್ ಎಲ್ಲ ಫ್ಲಾಪ್ ಆಯಿತು, ಪ್ರಸನ್ನ ಲಾಕ್ ಆಗ್ಬಿಟ್ಟ ಅಂತ ಅನ್ಕೋತಿದ್ದಾರೆ. ಜೊತೆಗೆ ಇಲ್ಲಿ ಬಂದಂತಹ ಕರ್ಣ ಜಸ್ಟ್ ಪ್ರಸನ್ನ ಮಾವ ಮಾತ್ರ ನಾಟಕ ಮಾಡಿಲ್ಲ, ಯಾಕಂದರೆ ನಾನು ಇಷ್ಟೆಲ್ಲ ಯಾಕೆ ಮಾಡಿದೆ ಅಂದರೆ ಪ್ರಸನ್ನ ಮಾವನೇ ನಮ್ಮೆಲ್ಲರ ಶತ್ರು, ನಮ್ಗೆ ಇಷ್ಟು ದಿನ ಕಾಟ ಕೊಡ್ತಿದ್ದ ಬ್ಲ್ಯಾಕ್ ರೋಸ್ ಪ್ರಸನ್ನ ಮಾವನೇ, ಅದಕ್ಕೆ ಅವರು ಮಾಡಿದ್ದನ್ನೆಲ್ಲ ಅವ್ರಿಗೇನೆ ತಿರುಗು ಬಾಣವಾಗಿ ಕೊಟ್ಟಿದ್ದೀನಿ ಅಂತದ್ದಾಗೆ ಇಡೀ ಮನೆ ಶಾಕ್ ಆಗತ್ತೆ. ಜೊತೆಗೆ ಪ್ರಸನ್ನ ಮಾವ ಮಾತ್ರ ಇದನ್ನೆಲ್ಲಾನು ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ, ಪ್ರಸನ್ನ ಮಾವ ಜೊತೆ ಇನ್ನೂ ಕೂಡ ಸಾಥ್ ಕೊಟ್ಟಿದ್ದಾರೆ ಅಂತ ಅನ್ಕೊಂಡಿದ್ದೆ. ಅರುಂಧತಿ ಮುಂದೆ ಬಂದು ಕರ್ಣ ನಿಲ್ತಿದ್ದಾಗೆ ಇಲ್ಲಿ ಸಾಹಿತ್ಯ ಕೂಡ ಗಾಬರಿ ಆಗ್ತಿದ್ದಾಳೆ, because ಕರ್ಣಂಗೆ ಎಲ್ಲ ವಿಷಯ ಗೊತ್ತಾಗಿದ್ಯಾ ಅಂತ. ಫೈನಲಿ ಇಲ್ಲಿ ಅರುಂಧತಿ ಕೂಡ ಶಾಕ್ ಆಗ್ತಿದ್ದಾರೆ, ಮುಗೀತು ನನ್ನ ಕತೆ ಅಂತ ಹೇಳಿ. ಆದರೆ ಕರ್ಣ ತೋರಿಸೋದು ಅಲ್ಲಿ ಪ್ರಸನ್ನ ಅವರ ತಂದೆ ತಾಯಿಯಾಗಿ ನಟಿಸ್ತಿದ್ದಂತಹ ಆ ಅಪ್ಪ ಅಮ್ಮನ್ನ ಅವ್ರು ಕೂಡ ಸಾಥ್ ಕೊಟ್ಟಿದ್ದಾರೆ ಅಂದಾಗ ಇಲ್ಲಿ ನಾವು ಅವ್ರ ಅಪ್ಪ ಅಮ್ಮನೇ ಅಲ್ಲ ಅಪ್ಪ, ನಾಟಕದ ಕಂಪ್ನಿಲಿ ನಾಟಕ ಮಾಡ್ತಿದ್ವಿ, ನಾಟಕ ಮಾಡಬೇಕು ಅಪ್ಪ ಅಮ್ಮನಾಗಿ ಅಂತ ಕೇಳ್ಕೊಂಡು ಬಂದ ದುಡ್ಡುಗೋಸ್ಕರ ಮಾಡಿದ್ವಿ, ನಮ್ಗೇನು ಮಾಡಬೇಡಿ ಅಂತ ಹೇಳ್ತಾರೆ. ಈ ಕಡೆ ವನಜ್ ಅವರಂತೂ ಏನು ಅತ್ತೆ ಮಾವ ಅಂತ ನಿಮ್ಮ ಇರಿಟೇಷನ್ ಎಲ್ಲ ಸಹಿಸ್ಕೊಂಡಿದ್ರೆ ನೀವು ನಾಟಕದ ಅಪ್ಪ ಅಮ್ಮನ ಮೊದಲು ಇಲ್ಲಿಂದ ಹೊರಟ್ಬಿಡಿ, ಇಲ್ಲ ಅಂದರೆ ವಯಸ್ಸು ಆಗಿದೆ ಅನ್ನೋದನ್ನು ನೋಡದೆ ನಾನೇ ಮನೆಯಿಂದ ಹೊರಗಡೆ ದಬ್ಬಬೇಕಾಗತ್ತೆ ಅಂತ ಹೇಳಿ ವನಜ ಹೇಳಿದಾಗ ಅವರು ಕೂಡ ಹೊಟ್ಟೋಗ್ಬಿಡ್ತಾರೆ. ಈ ಕಡೆ ಪ್ರಸನ್ನ ನಾಟಕನ ನೋಡಿ ಮನೆಯವರು ಎಲ್ಲರೂ ಶಾಕ್ ಆಗಿದ್ದಾರೆ. ಬ್ಲ್ಯಾಕ್ ರೋಸ್ ರೀತಿ ನನ್ನ ಮಗನಿಗೆ ಕಾಟ ಕೊಟ್ಯಾ ನೀನು ಅಂತ ಹೇಳಿ ಪ್ರಸನ್ನ ಮೇಲೆ ಎಗ್ರು ಬೀಳ್ತಿದ್ದಾರೆ. ಇಲ್ಲಿ ರಾಜೇಂದ್ರ ಪ್ರಸಾದ್ ಜೊತೆಗೆ ವನಜ, ನೀವು ಇಂಥ ಕೆಲಸ ಮಾಡಿದ್ರ, ಬ್ಲ್ಯಾಕ್ ರೋಸ್ ಆಗಿ ಕರ್ಣಂಗೆ ಕಾಟ ಕೊಟ್ರ, ಯಾಕ್ರಿ ಇಂಥ ಕೆಲಸ ಮಾಡಿದ್ರಿ, ಜೊತೆಗೆ ಸುಳ್ಳು ಹೇಳಿ ನನ್ನನ್ನು ಮದುವೆ ಆಗಿದ್ರ, ಇಲ್ದಿರುವ ಅಪ್ಪ ಅಮ್ಮನ ಕರ್ಕೊಂಡು ಬಂದು ಸೃಷ್ಟಿ ಮಾಡಿದ್ರ, ಏನಿದು, ಯಾಕೆ ರೀತಿ ಮಾಡಿದ್ರಿ ಅನ್ನೋ ಸಾಕಷ್ಟು ಪ್ರಶ್ನೆಗಳ ಸುರಿಮಳೆನೇ ಸುರಿತದೆ. ಆದರೆ ಇಲ್ಲಿ ಪ್ರಸನ್ನಾಗೆ ಯಾವುದೇ ಕೂಡ ಉತ್ತರ ಇಲ್ಲ. ಇಲ್ಲಿ ಅರುಂಧತಿನೇ ನೋಡ್ತಿದ್ರೆ ಈ ಕಡೆ ಅರುಂಧತಿ ಕೂಡ ಬಂದಿದೆ, ಏನು ಎಂಥ ಕೆಲಸ ಮಾಡಿಬಿಟ್ರಿ, ನನ್ನ ಮಗನಿಗೆ ಬ್ಲ್ಯಾಕ್ ರೋಸ್ ಆಗಿ ಕಾಟ ಕೊಟ್ಟು ನನ್ನ ಮಗನ ಕತೆನೇ ಮುಗ್ಸೋಕೆ ಹೋಗಿದ್ರಿ, ನನ್ನ ಮಗನ ಲೈಫ್ ಸ್ಪಾಯ್ಲ್ ಮಾಡ್ತಿದ್ರಿ, ಎಷ್ಟು ಕಾಟ ಕೊಟ್ಟಿದ್ರ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀವೇ ಮನೇಲಿ ಇರಬಾರ್ದು ಅಂತ ಹೇಳಿ ಅರುಂಧತಿನೇ ಪ್ರಸನ್ನನ ಹೊರಗಡೆ ಮನೆಯಿಂದ ಹೊರಗಡೆ ದಬ್ಬಿದ್ದೆ ಹೊರಗಡೆ ಬರ್ತಾರೆ. ಹೊರಗಡೆ ಬರ್ತಿದ್ದಾಗೆ ಏನು ಮಾಡ್ಕೊಂಡೆ ಪ್ರಸನ್ನ ನೀನು, ಏನಾಗಿದೆ ನಿನಗೆ, ಯಾಕೆ ರೀತಿ ಲಾಕ್ ಆದೆ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಮನೆಯವರು ಎಲ್ಲರೂ ಬರ್ತಿದ್ದಾಗೆ ತಮ್ಮ ನಾಟಕನ ಶುರು ಮಾಡ್ಕೋತಾರೆ ಅರುಂಧತಿ. ನೀವು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಇರಬಾರ್ದು ಅಂತ ಹೇಳಿ ಕುತ್ತಿಗೆ ಪಟ್ಟಿಗೆ ಹಿಡಿದು ಕೆನ್ನೆಗೆ ಬಾರ್ಸೋಕೆ ಹೋಗ್ತಿರ್ತಾರೆ ಅರುಂಧತಿ. ಅಷ್ಟರಲ್ಲಿ ಸಾಹಿತ್ಯ ಬಂದು ಅರುಂಧತಿನ ತಡೀತಾರೆ. ಅರುಂಧತಿ ನಾಟಕಕ್ಕೆ ತೆರೆ ಎಳೆಯೋಕೆ ಸಾಹಿತ್ಯ ಸಿದ್ಧವಾಗ್ಬಿಟ್ಲ. ಜಸ್ಟ್ ಪ್ರಸನ್ನ ಮಾತ್ರ ಅಲ್ಲ, ಅವ್ರ ಜೊತೆ ಅರುಂಧತಿ ಕೂಡ ಸಾಥಿದೆ. ಪ್ರಸನ್ನ ಅವರ ಅಕ್ಕನೇ ಅರುಂಧತಿ, ಅರುಂಧತಿ ಮತ್ತೆ ಪ್ರಸನ್ನ ಅಕ್ಕ ತಮ್ಮ ಅನ್ನೋ ವಿಷಯವನ್ನ ಎಲ್ಲರ ಮುಂದೆ ತೆರೆದಿಡೋಕೆ ನೋಡ್ತದಾಳ ಸಾಹಿತ್ಯ. ಹಾಗಿದ್ರೆ ಕುಲ್ಲಂ ಖುಲ್ಲ ಪ್ರಸನ್ನ ಜೊತೆ ಅರುಂಧತಿ ಕೂಡ ಮನೆಯಿಂದ ಗಂಟು ಮೂಟೆ ಸಮೇತ ಹೋಗ್ಬೇಕಾಗತ್ತೆ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.